ಹೇಳ್ತನ.
ಏ ಮಲ್ಲಿಕಾರ್ಜುನ, ನಾನು ಆಧುನಿಕ ಗಾದೆ ಮಾತು ಹೇಳ್ತನ. ನನ್ ಗಾದೆ ಮಾತು ಕೇಳಿ ಮಂದೆಲ್ಲ ಬಿದ್ ಬಿದ್ ನಗ್ತಾರ.
ಹೌದನ? ಹಾಗಾದ್ರೆ ಒಂದೇ ಗಾದೆ ಮಾತು ಹೇಳ್ತನ. ಹಾಳಾಗಿ ದುಡಿ, ಅರಸನಾಗಿ ಉಣ್ಣು.
ಹಾಳಾಗಿ ದುಡಿ, ಹಾಳಾಗಿ ಹೋಗು.
ಕೈ ಕೆಸರಾದರೆ ಬಾಯಿ ಮೊಸರು.
ಕೈ ಕೆಸರಾದ್ರೆ ಕೈ ತೊಳ್ಕ.
ಉಪ್ಪು ತಿಂದ ಮೇಲೆ ನೀರು ಕುಡಿಯಲೇಬೇಕು.
ಉಪ್ಪು ತಿಂದ ಮೇಲೆ ಬಿ ಪಿ ಬರಲೇಬೇಕು.
ಆಕಳು ಕಪ್ಪಾದರೆ ಹಾಲು ಕಪ್ಪೆ.
ಆಕಳು ಕಪ್ಪಾದ್ರೆ ಸಗಣಿನೂ ಕಪ್ಪೆ.
ಜ್ಞಾನ ದೇಗುಲವು ಕೈ ಮುಗಿದು ಒಳಗೆ ಬಾ.
ಜ್ಞಾನ ದೇಗುಲ ಇದು, ಮೊಬೈಲ್ ಸ್ವಿಚ್ ಆಫ್ ಮಾಡಿ ಒಳಗೆ ಬನ್ನಿ.
ಏನಾದರಾಗು, ಮೊದಲು ಮಾನವನಾಗು.
ಏನಾದ್ರೂ ಮಾಡು, ಮೊದಲು ಸ್ನಾನ ಮಾಡು.
ಕಬ್ಬು ಡೊಂಕಾದರೆ ಸಿಹಿ ಡೊಂಕೆ.
ಕಬ್ಬು ಡೊಂಕಾದ್ರೆ ತಿನ್ನೋದ್ ಬಿಡ್ತೀವಿ.
ಇಬ್ಬರ ಜಗಳ ಮೂರನೇವರಿಗೆ ಲಾಭ.
ಇಬ್ಬರ ಜಗಳ ಮೂರನೇವನಿಗೆ ಪೆಟ್ಟು.
ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ.
ಮನಸ್ಸೊಳಗೆ ಅನಾಚಾರ, ಮುಖದಲ್ಲಿ ಬೃಂದಾವನ.
ಗಂಡ ಹೆಂಡತಿ ಜಗಳ ಉಂಟು ಮಲಗ ಮಲಗ ತನಕ.
ಗೆಳೆಯರ ಜಗಳ ಗುಂಡು ಹಾಕುವ ತನಕ.
ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ.
ಊಟ ಬಲ್ಲವನಿಗೆ ರೋಗವಿಲ್ಲ, ಮೊಬೈಲ್ ಇಲ್ಲದವನಿಗೆ ಮರ್ಯಾದೆ ಇಲ್ಲ.
ಕೋಟಿ ವಿದ್ಯೆಗಿಂತ ಚಾಟಿ ವಿದ್ಯೆ ಮೇಲು.
ಕೋಟಿ ವಿದ್ಯೆಗಿಂತ ಚಾಟಿಂಗ್ ವಿದ್ಯೆ ಮೇಲು.
ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅದರಪ್ಪ.
ದುಡ್ಡೇ ದೊಡ್ಡಪ್ಪ, ಮೊಬೈಲ್ ಅದರಪ್ಪ.
ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ.
ಸತ್ಯಕ್ಕೆ ಸಾವಿಲ್ಲ, ಮೊಬೈಲ್ ಕ್ರೇಜ್ಗೆ ಕೊನೆಯೇ ಇಲ್ಲ.
ಇಂದಿನ ಮಕ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು.
ಇಂದಿನ ಮಕ್ಕಳೇ ಮುಂದಿನ ಇಂಟರ್ನೆಟ್ ಸರದಾರರು.
ಊರಿಗೆ ಬಂದವಳು ನೀರಿಗೆ ಬರ್ದ ಬರದಿವಳ ಬರದಿರಲೇ.
ಊರಿಗೆ ಬಂದವಳು ಮೊಬೈಲ್ ತರದೇ ಇರುವಳೆ.
ಮನೆಯ ಮೊದಲ ಪಾಠಶಾಲೆ.
ಮೊಬೈಲೇ ಮಕ್ಕಳ ಮೊದಲ ಶಾಲೆ.
ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು.
ಅಡಕೆಗೆ ಹೋದ ಮಾನ ಇಂಟರ್ನೆಟ್ ಹಾಕಿಸಿದರೂ ಬಾರದು.
ಭಾರತದ ನಾ- ನಾರಿ ಸಂಸ್ಕೃತಿಗೆ ದಾರಿ.
ವಿದೇಶಿ ನಾರಿ ಲವರ್ ಜೊತೆ ಪರಾರಿ.
ನುಡಿದಂತೆ ನಡೆ, ಇದೇ ಜನ್ಮ ಕಡೆ.
ನುಡಿದಂತೆ ನಡೆ, ಮೊಬೈಲ್ನೊಂದಿಗೆ ಅವನ ಕಡೆ.
ಮಾತು ಮನ ಕೆಡಿಸ್ತು, ತುತ್ತು ಒ- ಒತ್ತಿ ಕೆಡಿಸಿತು.
ಮಾತು ಮನೆ ಕೆಡಿಸ್ತು, ಫೇಸ್ಬುಕ್ ಪ್ರಪಂಚ ಕೆಡಿಸ್ತು.
ಒಟ್ಟಿಗೆ ಹಿಟ್ಟು ಇಲ್ಲದ ಇಲ್ಲದ್ರು ಪರವಾಗಿಲ್ಲ, ಜುಟ್ಟಿಕ ಜುಟ್ಟಕ್ಕೆ ಮಲ್ಲಿಗೆ ಬೆ- ಹೂ ಬೇಕು.
ಒಟ್ಟಿಗೆ ಇಟ್ಟಿಲ್ದಿದ್ರು ಮೊಬೈಲ್ ಅಲ್ಲಿ ನೆಟ್ ಇರ್ಬೇಕು.
ಆರು ಕೊಟ್ರು ಅತ್- ಅತ್ತೆ ಕಡೆ, ಮೂರು ಕೊಟ್ರು ಸೊಸೆ ಕಡೆ.
ಟೂ ಜಿ ಕೊಟ್ರೆ ಅತ್ತೆ ಕಡೆ, ಫೋರ್ ಜಿ ಕೊಟ್ರೆ ಸೊಸೆ ಕಡೆ.
ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ಇಲ್- ಇದೆ.
ಇಂಟರ್ನೆಟ್ ಇಲ್ಲದವನಿಗೆ ಕೂತಲ್ಲೇ ನಿದ್ದೆ.
ಮನೆಯಲ್ಲಿ ಮೊಬೈಲ್ ಕೆಟ್ರೆ ಅದಕ್ಕೆ ಮಕ್ಕಳೇ ಕಾರಣ.
ಮನೆಯಲ್ಲಿ ಮಕ್ಕಳಿಂದ ಕೆಟ್ರೆ ಅದಕ್ಕೆ ಮೊಬೈಲೇ ಕಾರಣ.
ಉಚಿತನ ಮದು ಮದುವೆಯಲ್ಲಿ ಉಣ್
ಉಂಡವನೇ ಜಾಣ.
ಹುಚ್ಚನ ಮದುವೆಯಲ್ಲಿ ಉಂಡ ಉಂಡನೆ ಜಾಣ.
ಬೇರೆಯವರ ವೈಫೈಯಲ್ಲಿ ಆ್ಯಪ್ ಅಪ್ಡೇಟ್ ಮಾಡೋನೇ ಜಾಣ.